ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನಮ್ಮ kundapura Kai Ruchiಗೆ ಸ್ವಾಗತ ಕೋರ್ತಾ ಇದ್ದೀನಿ, ನಿಮ್ಮ ಸುಜಾತ. ಇವತ್ತು ನಾನು ಒಂದು ಸುಲಭವಾಗಿ ಮಾಡುವಂಥ ಬೆಳಗಿನ ತಿಂಡಿಯನ್ನು ಬ್ರೇಕ್ಫಾಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ, ಹಾಗೆ ತುಂಬಾ ಚೆನ್ನಾಗೂ ಇರುತ್ತೆ. ಇವಾಗ ಒಂದು ಕಪ್ಪು ದಪ್ಪ ಅವಲಕ್ಕಿನ, ಗಟ್ಟಿ ಅವಲಕ್ಕಿನ ನೆನೆಸಿ ಮೂರ್ನಾಲ್ಕು ಸರ್ತಿ ತೊಳಸ್ಬಿಟ್ಟು ಸ್ವಲ್ಪ ನೀರು ಹಾಕಿ ಹತ್ತು ನಿಮಿಷ ನೆನೆಗೆ ಬಿಟ್ಟು ಆಮೇಲೆ ಎತ್ತಿ ಒಂದು ಪಾತ್ರೆಯಲ್ಲಿ ಹಾಕ್ಬಿಡ್ತೀನಿ. ಎಲ್ಲ ನೀರೆಲ್ಲ ಆಚೆ ಹಾಕಿ ಕೈಯಿಂದ ಹಿಂಡಿ ಹಾಕ್ಬಿಡ್ತೀನಿ. ಹಾಗೆ ನೆನಿತಾ ಇರುತ್ತೆ. ಈವಾಗ ಒಂದು ಬಾಣಲಿಗೆ ಸ್ವಲ್ಪ ಎರಡು ಚಮಚ ಎಣ್ಣೆ ಹಾಕಿ ಕಡಲೆಕಾಯಿ ಬೀಜ ಅದನ್ನು ಸಣ್ಣ ಉರಿಯಲ್ಲಿ ಹುರಿತೀನಿ. ಕಡಲೆಕಾಯಿ ಬೀಜ ಅದನ್ನು ಅವಲಕ್ಕಿಗೆ ಉಪ್ಪಿಟ್ಟು ಜೊತೆ ಹಾಕಿದರೆ ಹುರಿದ್ಬಿಟ್ಟು ಸೈಡಿಗೆ ಇಟ್ಕೋಬೇಕು. ಹಾಗೆ ನೀವು ಯಾವ ಥರ ಮಾಡ್ತೀರ? ಅವಲಕ್ಕಿಯಲ್ಲಿ ತುಂಬ ವಿಧ ಇದೆ. ಈ ಸಿಹಿ ಅವಲಕ್ಕಿ ಮಾಡ್ತಾರೆ, ಆ ಕಲ್ಸು ಅವಲಕ್ಕಿ, ಪೇಪರ್ ಅವಲಕ್ಕಿಯಿಂದ, ಮತ್ತು ಸಿಹಿ ಅವಲಕ್ಕಿ, ಏನೋ ಒಂದು ತುಂಬ ವೆರೈಟಿ ಇದೆ. ನಾನು ಈ ಥರ ಮಾಡ್ತಾಯಿದ್ದೀನಿ ಇವತ್ತು. ಇವಾಗ ಮೊದಲಿಗೆ ಅದನ್ನು ತೆಗೆದು ಇಟ್ಕೊಂಡು ಸ್ವಲ್ಪ ಅದೇ ಎಣ್ಣೆಗೆ ಒಂದು ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಸಾಸಿವೆ, ಒಂದು ಚಿಟಿಕೆ ಎರಡು ಚಿಟಿಕೆ ಅರಿಶಿನ ಪುಡಿ ಇಷ್ಟು ಹಾಕಿ ಸಣ್ಣ ಉರಿಯಲ್ಲಿ ಫ್ರೈ ಆಗ್ತಾಯಿದೆ. ಹಾಗೆ ಒಂದೆರಡು ಮೂರು ಹಸಿ ಹಸಿಮೆಣ್ಸಿನ್ಕಾಯಿ ಹಚ್ಚಿ ಇಟ್ಕೊಂಡಿದ್ದೀನಿ. ಅದನ್ನು ಸಹ ಎಣ್ಣೆ ಜೊತೆ ಹಸಿ ವಾಸನೆ ಹೋಗೋ ತನಕ ಅದು ಫ್ರೈ ಮಾಡ್ಕೊಂಡಿದ್ದೀನಿ. ಹಾಗೆ ಕರಿಬೇವಿನ ಸೊಪ್ಪು ಅದು ಫ್ರೈ ಆಗ್ತಾಯಿದೆ. ಹಾಗೆ ಹಚ್ಚಿದ ಒಂದು ದಪ್ಪ ಈರುಳ್ಳಿ ಹಚ್ಚಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಅದು ಹಾಗೆ ಸಣ್ಣ ಉರಿಯಲ್ಲಿ ಗೋಲ್ಡನ್ ಕಲರ್ ಬರೋ ತನಕ ಅದನ್ನು ನಿಧಾನ ಕೈ ಆಡಿಸ್ತಾನೆ ಇರಬೇಕು, ದೊಡ್ಡ ಉರಿ ಇಟ್ಕೋಬಾರ್ದು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಷ್ಟು ಅವಲಕ್ಕಿದು ಒಗ್ಗರಣೆ ತುಂಬ ಚೆನ್ನಾಗಿರುತ್ತೆ. ಇದು ಮಾಡಲು ಸುಲಭ. ಬೆಳಿಗ್ಗೆ ಏನು ತಿಂಡಿಗೆ ಏನು ರೆಡಿ ಇಲ್ಲ ಅಂದರೆ ಅವಲಕ್ಕಿ ಒಂದು ಮನೇಲಿದ್ದರೆ ಸಾಕು, ದಪ್ಪ ಅವಲಕ್ಕಿ ಆರಾಮಾಗಿ ಮಾಡ್ಬೋದು. ಇದಕ್ಕೆ ನಾನು ಆಲೂಗಡ್ಡೆ ಹೆಚ್ಚಿಟ್ಕೊಂಡಿದ್ದೀನಿ, ಒಂದು ದಪ್ಪ ಆಲೂಗಡ್ಡೆ. ಅದು ನೀರಲ್ಲಿ ಹಾಕಿ ತೊಳೆದಿಟ್ಕೊಂಡಿದ್ದೀನಿ. ಅದು ಸಣ್ಣ ಸಣ್ಣ ಸೈ ಸ್ಲೈಸ್ ಥರ ಮಾಡಿದ್ದೆ. ಈ ಒಗ್ಗರಣೆ ಜೊತೆಯೇ ಈ ಆಲೂಗಡ್ಡೆ ಚೆನ್ನಾಗಿ ಬೇಯ್ತಾಯಿದೆ. ಹಾಗೆ ಕೈ ಆಡಿಸ್ತಾನೆ ಇರಬೇಕು ಸ್ವಲ್ಪ ಹೊತ್ತು, ನೀರೇನು ಹಾಕಬಾರ್ದು. ನೀವು ಕೊನೆ ತನಕ ನೋಡಿ, ನಿಮ್ಗೆ ಇಷ್ಟ ಇದ್ದರೆ ಒಂದು ಸರ್ತಿ ಮಾಡಿ ನೋಡಿ, ಇಲ್ಲ ಅಂದರೆ ಒಂದು ಕಮೆಂಟ್ಸ್ ಹಾಕಿ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವಾಗ ಬೇಯ್ತಾ ಇದೆ ಆಲೂಗಡ್ಡೆ ಸಣ್ಣ ಉರಿಯಲ್ಲಿ. ಇವಾಗ ಆಲೂಗಡ್ಡೆ ಮತ್ತು ಕಡಲೆಕಾಯಿ ಬೀಜ ಇದೆಲ್ಲ ಹಾಕಿದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಿಮ್ಮ ಮನೇಲಿ ಮಾಡಿ ನೋಡಿ. ಸಂಜೆ ಹೊತ್ತು ಬೇಕಾದರೂ ಮಾಡ್ಬೋದು, ಬೆಳಗಿನ ತಿಂಡಿಗೆ ಬೇಕಾದರೂ ಮಾಡ್ಬೋದು. ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಆಗಿದೆ, ಫ್ರೈ ಆಗಿದೆ. ಆಲೂಗಡ್ಡೆನೂ ಇದ್ರ ಜೊತೆಗೆ ಬೆಂದ್ಬಿಟ್ಟಿದೆ ಈರುಳ್ಳಿ ಜೊತೆ.
ದೊಡ್ಡೂರಿ ಮಾಡ್ಕೋಬಾರ್ದು, ಸೀದೋಗ್ಬಿಡುತ್ತೆ ಫ್ರೆಂಡ್ಸ್. ನೋಡಿ, ನಮ್ಮ kundapura Kai Ruchiದು ಯಾವ ಅಡಿಗೆ ನಿಮಗೆ ಇಷ್ಟ ಆಗಿದೆ ಅಂತ ಒಂದು ಕಮೆಂಟ್ಸ್ ಹಾಕಿ. ಈಗ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೆ. ಇದ್ರ ಜೊತೆಗೆ ಸ್ವಲ್ಪ ಆಲೂಗಡ್ಡೆಗೆ ಉಪ್ಪೆಲ್ಲ ಹಿಡಿಬೇಕು, ಹಾಗಾಗಿ ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್. ಹಾಗೆಯೇ ಫ್ರೈ ಆಗ್ತಾಯಿದೆ. ಇನ್ನೂ ಸ್ವಲ್ಪ ಒಂದು ಸ್ವಲ್ಪ ಆಲೂಗಡ್ಡೆ ಇತ್ತು, ಅದನ್ನು ಹಾಕಿದ್ದೆ. ಎಲ್ಲ ಫ್ರೈ ಆಗ್ತಾಯಿದೆ ನಿಧಾನ. ಆಮೇಲೆ ಬೇಕಾದರೆ ಒಂದು ಚ ಎರಡು ಮೂರು ಚಮಚ ಸಕ್ಕರೆ ಸಹ ಹಾಕ್ಬೋದು. ಹೀಗೆ ಫ್ರೈ ಆಗ್ತಾ ಇದೆ. ಸಕ್ಕರೆನೂ ಹಾಕಿದ್ದೀನಿ, ಉಪ್ಪು ಹಾಕಿ ಆಯಿತು, ಪ್ರತಿಯೊಂದು ಸಾಮಾನು ಹಾಕಿ ಆಯಿತು. ಎಲ್ಲ ಚೆನ್ನಾಗಿ ಹಾಗೆ ಫ್ರೈ ಮಾಡ್ತಾನೇ ಇರಬೇಕು ಸಣ್ಣ ಉರಿಯಲ್ಲಿ. ಇವಾಗ ಮಕ್ಕಳು ಬೆಳಗಿನ ತಿಂಡಿಗೆ ಬರೀ ಇಡ್ಲಿ ದೋಸೆ ತಿಂದರೆ ಮಕ್ಕಳಿಗೆ ಬೋರ್ ಆಗುತ್ತೆ. ಒಂದಿನ ಅವಲಕ್ಕಿ, ಒಂದಿನ ಶಾವಿಗೆ ಬಾತು, ಅಕ್ಕಿ ರೊಟ್ಟಿ ಅಂತ ಇತ್ತು. ಸ್ಪೆಷಲ್ಲಾಗಿ ಮಾಡಿದರೆ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ ಅವಲಕ್ಕಿ ನೆಂದು ದಪ್ಪಾಗಿದೆ ನೋಡಿ, ಹೇಗಾಗಿದೆ ನೋಡಿ, ಎಲ್ಲ ಅರಳ್ಕೊಂಡಿದೆ, ನೀರಿನ ಅಂಶನೇ ಏನೂ ಇಲ್ಲ. ಇದ್ರ ಜೊತೆ ಹಾಕಿ ಚೆನ್ನಾಗಿ ಫ್ರೈ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ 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 ಹಾಕಿ ಮಿಕ್ಸ್ ಮಾಡ್ತಾನೇ ಇರಬೇಕು. ಸಿಮ್ ಮಾಡ್ಕೋಬೇಕು. ಪೂರ್ತಿ ಹಾಕಿದ್ದೀನಿ, ಆಯಿತು. ಎಲ್ಲ ಸ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಆಗ್ತಾ ಇದೆ. ಅವಲಕ್ಕಿ ಒಗ್ಗರಣೆ ರೆಡಿ ಆಗಿದೆ. ಈಗ ಕಡಲೆಕಾಯಿ ಬೀಜ ಹುರಿದಿರೋದು ಹಾಕಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಚ್ಚಿ ಅದರ ಜೊತೆ ಹಾಕಿದ್ದೀನಿ. ಕೊನೆಯಲ್ಲಿ ಏನು ಮಾಡ್ತೀನಿ ಅಂದರೆ, ಒಂದು ಲಿಂಬೆಹಣ್ಣು ಕಟ್ ಮಾಡಿಬಿಟ್ಟು ಅದರಲ್ಲಿ ಅರ್ಧ ಹೋಳು ಲಿಂಬೆ ರಸ ಹಾಕ್ತೀನಿ. ನೋಡಿ, ಲಿಂಬೆ ಅರ್ಧ ರಸ, ದೊಡ್ಡದಾದರೆ ಅರ್ಧ ಬೇಡ, ಎಷ್ಟು ಬೇಕೋ ಅಷ್ಟು ಹುಳಿ ಬೇಕಾದಷ್ಟು ಹಾಕ್ಕೊಳ್ಳಿ. ಉಪ್ಪು, ಹುಳಿ, ಸಕ್ಕರೆ ಮತ್ತು ಹಸಿಮೆಣ್ಸಿನ ಖಾರ ಎಲ್ಲ ಕರೆಕ್ಟ್ ಇದ್ದರೆ ಅದು ಚೆನ್ನಾಗಿರುತ್ತೆ, ಟೇಸ್ಟಾಗಿರುತ್ತೆ. ಆಯಿತು ನೋಡಿ, ಒಂದು ಕಮೆಂಟ್ಸ್ ಹಾಕಿ. ಇನ್ನೂ ಹೊತ್ತು ಒಳ್ಳೆ ವೀಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ.